ಕರಕುಶಲ ಕಲೆ ಬಹುರೂಪಿ. ಶಿಲ್ಪಿ, ಕುಂಬಾರ, ಕಮ್ಮಾರ, ನೇಕಾರ ಮುಂತಾದವರು ಪರಂಪರಾನುಗತವಾಗಿ ಬಂದ ಕುಶಲತೆಯಿಂದ ಜೀವನೋಪಾಯ ಕಂಡುಕೊಂಡವರು ಮಾತ್ರವಲ್ಲ, ನಿತ್ಯೋಪಯೋಗಿ ವಸ್ತುಗಳಿಗೆ ಅಂದ ಚಂದದ ಮೆರುಗು ನೀಡುವ ಕಲಾಕಾರರು ಕೂಡ. ಅವರ ಮೇಲಿಂದು ಯಾಂತ್ರೀಕೃತ ಉತ್ಪಾದನೆಗಳ ದಾಳಿ. ಬೃಹತ್ ಬಟ್ಟೆಗಿರಣಿಗಳ ಪೈಪೋಟಿ ಎದುರಿಸಲಾಗದ ಕೈಮಗ್ಗ ಉದ್ಯಮ ನಶಿಸಿ ಹೋಗುತ್ತಾ ಕುಶಲಕರ್ಮಿಗಳಾದ ನೇಕಾರರು ಸಿರಿವಂತರ ಬಿಗಿ ಮುಷ್ಟಿಗೆ ಸಿಕ್ಕಾಗ.
ನಮಸ್ಕಾರ ಸಾವುಕಾರ.
ನಾಳಿಂದ ಕೆಲಸಕ್ಕೆ ಬರ್ಕೊಡ್ದು.
ಹಂಗೆ ಮಾಡಬೇಡ್ರಿ ಸಾವುಕಾರ, ನಮ್ಮ ಹೆಂಡ್ರ ಮಕ್ಳು ಉಪವಾಸ ಐತಾರೆ.
ನನಗೇನು ಗುರ್ತಿಲ್ಲ ಅದು.
ಹಂಗೆ ಮಾಡಬೇಡ್ರಿ.
ಏ ಹೋಗ್ಲೇ, ಹೇಳಿ ಕೇಳಿಸ್ತಿಲ್ಲ, ಹೋಗು.
ಸ್ವಂತ ಮಗ್ಗವಿಲ್ಲದೆ, ಕಸುಬು ಗೊತ್ತಿದ್ದರೂ ಕೆಲಸವಿಲ್ಲದೆ ಹತಾಶರಾಗಿ ಗೊತ್ತು ಗುರಿ ಇಲ್ಲದ ಅಲೆದಾಟ. ದಿಕ್ಕುಗಾಣದೆ ಕಷ್ಟ ಮರೆಯಲು, ಕಾಲ ಕಳೆಯಲು ಕಾಲೆಳೆಯುತ್ತದೆ ಊರಿನ ಸೋಮಾರಿ ಕಟ್ಟೆಯತ್ತ. ನಿರಾಶೆಯ ಮಬ್ಬಿನಲ್ಲೊಂದು ಆಶಾಕಿರಣ.
ಅಲ್ಲಪ್ಪ ಮಾರಾಯರ, ಎಲ್ಲ ಸುಮ್ಮನೆ ಆಟ ಆಡ್ಕೆ ಕೂತ್ ಬಿಟ್ಟಿದ್ದೀರಲ್ಲ.
ಏನ್ ಮಾಡೋದು ಸ್ವಾಮಿ, ಸಾವುಕಾರ ಮನೆಯಲ್ಲಿ ನೇಯ್ಲಿಕ್ಕೆ ಹೋಗ್ತಿದ್ದೀವಿ, ಕೆಲಸ ಎಲ್ಲ ಬರಬೇಡ ಅಂದ್ರು. ನೀವೇ ಹೇಳಿ ಏನ್ ಮಾಡೋದು ಸ್ವಾಮಿ?
ಅಲ್ಲಪ್ಪ ಮಾರಾಯರೇ, ನೇಕಾರ ಅಭಿವೃದ್ಧಿಗೋಸ್ಕರನೇ ನಮ್ಮ ಸರ್ಕಾರದವರು ಕೈಮಗ್ಗ ಅಭಿವೃದ್ಧಿ ಸ್ಥಾಪಿಸಿದ್ದಾರೆ. ನಿಮಗೆ ಬೇಕಾದ ಮನೆ, ಮಗ್ಗ, ನೂಲು ಕೊಡ್ತಿದ್ದಾರೆ. ನೀವೇ ಆ ಸೌಲಭ್ಯವನ್ನು ಉಪಯೋಗಿಸಿಕೊಂಡು ನಿಮ್ ಕಾಲ ಮೇಲೆ ನಿಂತ್ಕೋಬಾರ್ದು. ಬನ್ನಿ ನಾಳೆ ಆಫೀಸ್ ಕಡೆಗೆ.
ಅವರ ಮಾರ್ಗದರ್ಶನದಂತೆ ಕೆಂಪಣ್ಣ ನಿಗಮದ ಸದಸ್ಯನಾಗುತ್ತಾನೆ.
ಸದಸ್ಯರಾದವರಿಗೆ ಸೌಕರ್ಯಗಳು ಹಲವಾರು. ಸೀರೆಗಳನ್ನು ನೇಯಲು ಬಣ್ಣ ಕಟ್ಟಿದ ನೂಲನ್ನು ಒದಗಿಸುತ್ತವೆ. ಹೊಸ ಮಗ್ಗಗಳಿಗೆ ಅದರ ಬೆಲೆಯ ಮುಕ್ಕಾಲು ಭಾಗ ಸಹಾಯಧನ, ಉಳಿದ ಕಾಲು ಭಾಗ ಮಜೂರಿಯಲ್ಲಿ ಕಂತುಗಳ ಮೂಲಕ ಕೊಡಬೇಕಾಗಬಹುದು. ಮುಂಗಡವಾಗಿ ಪಡೆದ ನೂಲನ್ನು ಉಪಯೋಗಿಸಿ ಸ್ವಂತ ಮಗ್ಗದಲ್ಲಿ ಸ್ವಂತ ಮನೆಯಲ್ಲೇ ಜನತಾ ಸೀರೆಗಳನ್ನು ನೇಯಬಹುದು. ಈಗ ನಿಗಮದ ಆಶ್ರಯದಲ್ಲಿ 27,000 ಹತ್ತಿ ಹಾಗೂ 2,500 ರೇಷ್ಮೆ ಕೈಮಗ್ಗಗಳು ಕೆಲಸ ಮಾಡುತ್ತಿವೆ. ಜನತಾ ಸೀರೆಗಳನ್ನು ನಿಗಮದವರೇ ಕೊಳ್ಳುತ್ತಾರೆ. ಬಟ್ಟೆಯ ಗುಣಮಟ್ಟ ಪರೀಕ್ಷಿಸಿ ಬೆಲೆ ಕಟ್ಟುತ್ತಾರೆ. ನಂತರ ಮನೆ ಕಂತು, ನೂಲಿನ ಮುಂಗಡ ಕಳೆದುಕೊಂಡು ನೇಯ್ದ ದುಡಿಮೆಗೆ ವೇತನ ಕೊಡುತ್ತಾರೆ. ಈ ರೀತಿ ಕಳೆದ ವರ್ಷ ನೇಕಾರರು 6 ಕೋಟಿ ರೂಪಾಯಿಗಳ ಮಜೂರಿ ಗಳಿಸಿದ್ದಾರೆ. ಕೆಂಪಣ್ಣನಿಗೆ ತನಗೆ ಒದಗಿ ಬಂದ ಅವಕಾಶಕ್ಕಾಗಿ ಸಂತಸ. ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶ್ರೀ ವಿ ವೆಂಕಟರಮಣ ಅವರಿಗೆ ಸಂಸ್ಥೆಯ ಸಾಧನೆಯ ಬಗ್ಗೆ ಇರುವ ಹೆಮ್ಮೆ ಸಹಜವೇ ಸರಿ.
ಈ ರಾಷ್ಟ್ರದಲ್ಲಿ ವ್ಯವಸಾಯ ವೃತ್ತಿಯನ್ನು ಬಿಟ್ಟರೆ ಎರಡನೇ ಕಸುಬು ಕೈಮಗ್ಗದ ಕೈಗಾರಿಕೆ. ಕೈಮಗ್ಗದ ಕೈಗಾರಿಕೆಯಲ್ಲಿ ಬಹಳಷ್ಟು ಜನ ಇವತ್ತು ಅವಲಂಬನೆ ಮಾಡಿದ್ದಾರೆ. ಈ ವಿಜ್ಞಾನ ಮತ್ತು ತಂತ್ರಜ್ಞಾನ ಯುಗ ಬಂದು ಕೈಮಗ್ಗದ ಅವರು ಮಾಡ್ತಾ ಇದ್ದಂಥ ಕಸುಬನ್ನ ದೊಡ್ಡ ದೊಡ್ಡ ಗಿರಣಿಗಳು, ವಿದ್ಯುತ್ ಚಾಲಿತ ಮಗ್ಗಗಳು ಕೈಕೊಂಡಿದ್ದರಿಂದ ಅವನ ಕಸುಬಿಗೆ ಬಹಳ ಮಟ್ಟಿಗೆ ಪೆಟ್ಟಾಯಿತು. ಇದನ್ನು ಅರಿತ ಸರ್ಕಾರ, ಅದರಲ್ಲೂ ಕರ್ನಾಟಕ ಸರ್ಕಾರ 1975ರಲ್ಲಿ ಏನಾದರೂ ಮಾಡಿ ಈತನ ಕಸುಬನ್ನು ಉಳಿಸಬೇಕು, ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕರ್ನಾಟಕ ಕೈಮಗ್ಗ ಅಭಿವೃದ್ಧಿ ನಿಗಮ ಅಂತ ಸ್ಥಾಪನೆ ಮಾಡಿ ಈ ಒಂದು ನಿಗಮಕ್ಕೆ ಸಹಕಾರಿ ಕ್ಷೇತ್ರದ ಹೊರಗಡೆ ಇರ್ತಕ್ಕಂಥ ನೇಕಾರರನ್ನ ಗುರುತಿಸಿ ಇವರನ್ನ ಸದಸ್ಯರನ್ನಾಗಿ ಮಾಡಿಕೊಂಡು ರಾಷ್ಟ್ರೀಕೃತ ಬ್ಯಾಂಕುಗಳ ಮುಖೇನ ಇವರಿಗೆ ಸಾಲ ಕೊಡಿಸಿ ನಮ್ಮಿಂದ ನೂಲು ಮತ್ತು ಮಗ್ಗವನ್ನು ಡಚ್ ಸರ್ಕಾರದ ನೆರವಿನಿಂದ ಸುಮಾರು 5 ಕೋಟಿ ನಾವು ತೆಗೆದುಕೊಂಡಿದ್ದೇವೆ. 5 ಕೋಟಿಯಿಂದ ಸುಮಾರು 2,000 ಮನೆಗಳನ್ನು ನಾವು ಕಟ್ಟಿಸಿಕೊಟ್ಟಿದ್ದೇವೆ ಮತ್ತು 9 ಸಾಮೂಹಿಕ ನೇಯ್ಗೆ ಕೇಂದ್ರಗಳನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ. ಆ ಸ್ಥಳದಲ್ಲಿ ನೇಕಾರರಿಗೆ ಆತನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಪಾಠಶಾಲೆಗೆ ಸಿಗತಕ್ಕಂಥ ಏರ್ಪಾಟು ಮಾಡಿಕೊಡ್ಲಾಗಿದೆ.
ಇದರೊಂದಿಗೆ ಕರ್ನಾಟಕದಲ್ಲಿ 12 ನೇಕಾರರ ಸಾಮೂಹಿಕ ತರಬೇತಿ ಕೇಂದ್ರಗಳನ್ನು ನಡೆಸಲಾಗುತ್ತಿದೆ. 4 ತಿಂಗಳ ತರಬೇತಿಯ ಅವಧಿಯಲ್ಲಿ ನೇಕಾರ ಅಭ್ಯರ್ಥಿಗಳಿಗೆ 250 ರೂಪಾಯಿ ವ್ಯಾಸಂಗ ವೇತನವನ್ನು ನೀಡಲಾಗುವುದು. ನಿಗಮ 24 ಗ್ರಾಮಗಳಲ್ಲಿ ಕಾರ್ಯಾಗಾರಗಳನ್ನು ನೇಕಾರರಿಗೆ ಕಟ್ಟಿಕೊಟ್ಟಿದೆ. ಇಳಕಲದ ಸೀರೆ ಯಾವ ಯಂತ್ರವೂ ಸೃಷ್ಟಿಸಲಾಗದ ಸೊಗಸಿನಿಂದ ರಂಜಿಸುವ ಸೀರೆ. ಇಳಕಲ್ನಲ್ಲಿ ಈಗ ದಿನಕ್ಕೆ 40,000 ಸೀರೆಗಳು ತಯಾರಾಗಿ ಮಾರಾಟವಾಗುತ್ತಿವೆ. ರಾಜ್ಯ ಮತ್ತು ಹೊರ ರಾಜ್ಯಗಳಲ್ಲಿ 52 ಪ್ರಿಯದರ್ಶಿನಿ ಪ್ರದರ್ಶನ ಹಾಗೂ ಮಾರಾಟ ಕೇಂದ್ರಗಳ ಮೂಲಕ ಕೈಮಗ್ಗ ಉತ್ಪಾದನೆಗಳನ್ನು ಮಾರಾಟ ಮಾಡಲಾಗುತ್ತಿದೆ. ಕೈಮಗ್ಗ ಉದ್ಯಮವನ್ನೇ ಅವಲಂಬಿಸಿರುವ ಲಕ್ಷಾಂತರ ನೇಕಾರರ ಅವನತಿಯನ್ನು ತಡೆದು ಅವರಲ್ಲೊಂದು ಹೊಸ ಭರವಸೆಯನ್ನು ಮೂಡಿಸಿದೆ ಕೈಮಗ್ಗ ಅಭಿವೃದ್ಧಿ ನಿಗಮ.